ನಮಸ್ಕಾರ, bharavase YouTube ಚಾನೆಲ್ಗೆ ಸ್ವಾಗತ. bharavase ನಿಮ್ಮದೇ ಚಾನಲ್ಲು ಅನ್ನೋದನ್ನು ನಾನು ಪದೇ ಪದೇ ಹೇಳ್ತಾ ಬರ್ತಿದ್ದೀನಿ. ಆದರೆ ನೀವು ಎಲ್ಲರೂ ಹಾಗೆ ಭಾವಿಸಿದ್ದೀರಿ, ಅದು ನಮ್ಮ ಪುಣ್ಯ. ಬಹಳ ಜನ ಯಾಕೆ bharavase ಇನ್ನು ಬಹಳಷ್ಟು ಜನರನ್ನ ರೀಚ್ ಆಗಲ್ಲ, ಆಗ್ತಾ ಇಲ್ಲ, ಇಷ್ಟು ಒಳ್ಳೆಯ ಚಾನಲ್ ತುಂಬ ಜನರನ್ನ ರೀಚ್ ಆಗಬೇಕಾಗಿತ್ತಲ್ಲ. ಅದಕ್ಕೆ ಅವರು ನನಗೆ ಕೊಟ್ಟಂತಹ ಸಲಹೆ ಏನು ಗೊತ್ತಾ? ಪ್ರತಿ ವಿಡಿಯೋಗೂ ನಾನು ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನೋದನ್ನು ಹೇಳಲೇಬೇಕು. ಸುಬ್ಬಣ್ಣ ಎನ್ನುವವರು ನಮಗೆ ಮೇಲ್ ಮಾಡಿ ಪದೇ ಪದೇ ಇದನ್ನು ನೆನಪಿಸ್ತಿದ್ದಾರೆ, ಎಚ್ಚರಿಸ್ತಿದ್ದಾರೆ. ಧನ್ಯವಾದಗಳು ಇಂಥ ಒಂದು ಅಭಿಮಾನವನ್ನು ನಮ್ಮ ಮೇಲೆ ಇಟ್ಟಿರೋದಕ್ಕೆ, ವಿಶ್ವಾಸವನ್ನು ಭರವಸೆಯ ಬಗ್ಗೆ ಇಟ್ಟಿರೋದಕ್ಕೆ. ಈ ಪದೇ ಪದೇ ಹೇಳೋದಿದೆಯಲ್ಲ, ಪದೇ ಪದೇ ಮಾಡೋದಿದೆಯಲ್ಲ, ಅದು ಅಭ್ಯಾಸವಾಗುತ್ತೆ, ಅದು ಅಭ್ಯಾಸವಾಗಬೇಕು. ಇವತ್ತಿನ ಎಪಿಸೋಡು ನಮ್ಮ ಅಭ್ಯಾಸಗಳ ಮೇಲೆ ಇದೆ. ಏನು ಅಭ್ಯಾಸಗಳ ಮೇಲೆ? ಪದೇ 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 ನಾನು ಅಭ್ಯಾಸಗಳ ಬಗ್ಗೆ ಹೇಳ್ತಾನೆ ಬಂದೆ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಏನಾಗಿದ್ದೀವೋ ಅದು ನಮ್ಮ ಅಭ್ಯಾಸಗಳ ಫಲ ಆಗಿರುತ್ತೆ. ನಾವಿವತ್ತು ನಿಂತಹ ಸ್ಥಾನ ಇರಬಹುದು, ಹುದ್ದೆ ಇರಬಹುದು, ಅಥವಾ ನಮ್ಮ ವ್ಯಕ್ತಿತ್ವ ಇರಬಹುದು, ನಮ್ಮ ಯಶಸ್ಸು ಇರಬಹುದು, ನಮ್ಮ ಸೋಲು ಇರಬಹುದು, ನಮ್ಮ ದುಃಖ ಇರಬಹುದು, ಅಥವಾ ನಮ್ಮದೇ ಅಸ್ತವ್ಯಸ್ತ ಬದುಕಿರಬಹುದು. ಇದಕ್ಕೆಲ್ಲ ಮುಖ್ಯ ಕಾರಣ ನಾವು ಯಾವ ರೀತಿಯಾದಂತಹ ಅಭ್ಯಾಸಗಳನ್ನು ಹೊಂದಿದ್ದೇವೆ ಎನ್ನುವುದು. ಹೌದು, ತುಂಬ ಸಣ್ಣ ಸಣ್ಣ ಅಭ್ಯಾಸಗಳು ಕೂಡ ನಮ್ಮ ಮೇಲೆ ದೊಡ್ಡ ಪರಿಣಾಮವನ್ನು ಬೀರುತ್ತೆ. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನೋಡಿ. ಪ್ರತಿದಿನವೂ ವಾಕಿಂಗ್ ಮಾಡಬೇಕು, ಅಥವಾ ಪ್ರತಿದಿನ ಯೋಗ ಮಾಡಬೇಕು, ಅಥವಾ ಪ್ರತಿದಿನ ಮೆಡಿಟೇಷನ್ ಮಾಡಬೇಕು, ಅದು ತುಂಬ ಒಳ್ಳೆಯದು, ಇದು ಎಲ್ಲರಿಗೂ ಗೊತ್ತು ತಾನೆ. ಆದರೆ ಎಷ್ಟು ಜನ ಮಾಡ್ತಾರೆ, ಎಷ್ಟು ಜನಕ್ಕೆ ಮಾಡೋಕ್ಕೆ ಸಾಧ್ಯ ಆಗತ್ತೆ? ಇದಕ್ಕೆ ಬಹಳ ಜನ ಕೊಡುವಂಥ ಉತ್ತರ, ನನಗೆ ಟೈಮ್ ಇಲ್ಲ, ನನಗೆ ಆಗಲ್ಲ, ನಾನು ಮಾಡಲ್ಲ, ಮುಂದಿನ ತಿಂಗಳದಿಂದ ಮಾಡಿಬಿಡ್ತೀನಿ, ಹೊಸ ವರ್ಷದಿಂದ ಮಾಡ್ತೀನಿ. ನಮಗೆಲ್ರಿಗೂ ಗೊತ್ತೇ ಇದೆ, ಹೊಸ ವರ್ಷ ಬಂದರೆ ಸಾಕು, ನಾವೆಲ್ಲರೂ ಹೊಸದಾಗಿ ಶೂ ತಂದ್ಕೊಳ್ತೀವಿ, ವಾಕಿಂಗ್ ಹೋಗೋದಕ್ಕೆ ಬಟ್ಟೆ ತಂದ್ಕೊಳ್ತೀವಿ, ಎಲ್ಲವೂ ಕೂಡ ಪ್ಲ್ಯಾನ್ ಮಾಡ್ಕೋತೀವಿ, ನಾಳೆಯಿಂದ ಶುರು ಅನ್ಕೋತೀವಿ. ಶುರು ಆಗುತ್ತೆ ಒಂದು ದಿನ, ಎರಡು ದಿನ, ಮೂರು ದಿನ, ಅಬ್ಬಬ್ಬ ಅಂದರೆ ಒಂದು ವಾರ. ಒಂದು ವಾರ ಆದಮೇಲೆ ಮತ್ತೆ ಎಲ್ಲ ಮಾಮೂಲು. ನಾವು ವಾಕಿಂಗ್ ಹೋಗೋದಕ್ಕೆ ಇಷ್ಟು ದೃಢವಾಗಿ ನಿರ್ಧರಿಸಿದ್ವಿ ಅನ್ನೋದು ಕೂಡ ಮರ್ತು ಹೋಗುತ್ತೆ.
ನಮ್ಮ ಲಾಜಿಕಲ್ ಮೈಂಡಿಗೆ ಗೊತ್ತು ನನಗೆ ವಾಕಿಂಗು ತುಂಬ ಒಳ್ಳೆಯದು, ಬೆಳಿಗ್ಗೆ ನಾನು ವಾಕಿಂಗ್ ಮಾಡಬೇಕು ಅನ್ನೋದು. ಆದರೆ ನನಗೆ ಅದನ್ನು ನಿರಂತರವಾಗಿ ಉಳಿಸ್ಕೊಂಡು ಹೋಗೋಕ್ಕಾಗಲ್ಲ. ಇದು ನಮ್ಮ ಎಲ್ಲರ ಚಾಲೆಂಜು ತಾನೆ. ಅಂದರೆ ನಮಗದು ಬೇಕು ಅಂತ ಗೊತ್ತು, ಇದು ಮಾಡಬೇಕು ಅಂತ ಗೊತ್ತು, ಇದು ಹೀಗಿರಬೇಕು ಅಂತ ಗೊತ್ತು, ಆದರೆ ಅದನ್ನು ಅನುಸರಿಸೋದಕ್ಕೆ ಆಗೋದಿಲ್ಲ. ಇದನ್ನು ಒಂದು ಅಭ್ಯಾಸವಾಗಿ ರೂಢಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕೆ ಹೀಗಾಗತ್ತೆ? ಮೊದಲು ಯಾಕೆ ಹೀಗಾಗತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣ. ಅರ್ಧಕ್ಕೆ ಬಿಡೋದು, ಪೂರ್ತಿ ಮಾಡದೆ ಹೋಗೋದು, ಒಂದು ಎರಡು ದಿನ ಮಾಡೋದು, ಮೂರು ದಿನ ಮಾಡೋದು, ಆಮೇಲೆ ಪೂರ್ತಿ ಮರ್ತೇ ಬಿಡೋದು, ಇದು ಕೇವಲ ಒಬ್ಬರೋ ಇಬ್ಬರ ಕಥೆ ಅಲ್ಲ, ಪ್ರತಿಯೊಬ್ಬರಿಗೂ ಹೀಗೆ ಆಗತ್ತೆ. ಅದು ಅಭ್ಯಾಸ ಆಗುವವರೆಗೂ ಹೀಗೆ ಆಗತ್ತೆ. ನೋಡಿ, ಬೆಳಿಗ್ಗೆ ಎದ್ದ ತಕ್ಷಣ ಹಲ್ಲುಜ್ಬೇಕು ಅನ್ನೋದು ಚಿಕ್ಕಂದಿನಿಂದ ಆದಂಥ ಒಂದು ಅಭ್ಯಾಸ. ಹಾಗಾಗಿ ನಾವು ಯಾರೂ ಕೂಡ ಅದಕ್ಕೆ ಇನ್ನೊಮ್ಮೆ ಯೋಚನೆ ಮಾಡೋದೇ ಇಲ್ಲ. ಅದು ಅಭ್ಯಾಸವಾಗಿ ಹೋಗಿದೆ, ಮಾಡೇ ಮಾಡ್ತೀವಿ. ಇದು ಅಭ್ಯಾಸವಾಗಬೇಕು. ಉದಾಹರಣೆಗೆ ನಾನು ಬೆಳಿಗ್ಗೆ ಎದ್ದ ತಕ್ಷಣ ವಾಕಿಂಗ್ ಮಾಡಬೇಕು, ಇದು ನನ್ನ ಅಭ್ಯಾಸವಾಗಬೇಕು. ಅಭ್ಯಾಸವಾಗದ ಹೊರತು ಅದನ್ನು ನಾನು ನಿರಂತರವಾಗಿ ಮಾಡಲಾರೆ. ಇದು ಹೇಗೆ ಅಂದರೆ, ನಿರಂತರವಾಗಿ ಮಾಡದ ಹೊರತು ಅಭ್ಯಾಸ ಆಗಲ್ಲ, ಅಭ್ಯಾಸ ಆಗದ ಹೊರತು ಅದು ನಿರಂತರವಾಗಿ ಮಾಡೋಕ್ಕಾಗಲ್ಲ. ಹಾಗಾದರೆ ಇದನ್ನು ಅಭ್ಯಾಸ ಮಾಡ್ಕೊಳ್ಳೋದು ಹೇಗೆ? ಅದಕ್ಕೆ ಒಂದು ಬುಕ್ ಇದೆ, ಹೇಳ್ತೀನಿ. ಅಟೋಮಿಕ್ ಹ್ಯಾಬಿಟ್ ಎನ್ನುವಂಥ ಈ ಪುಸ್ತಕ, ಇದು ಅಭ್ಯಾಸಗಳ ಬಗ್ಗೆ ತುಂಬ ಮಹತ್ವದ ಒಂದು ಸಂಶೋಧನೆಯನ್ನು ಮಾಡಿರುವಂಥದ್ದು. ಅಭ್ಯಾಸಗಳ ಅಗತ್ಯ ಎಷ್ಟು, ಹೇಗೆ ಸಣ್ಣ ಸಣ್ಣ ಅಭ್ಯಾಸಗಳು ನಮ್ಮ ಮೇಲೆ ದೊಡ್ಡ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನು ತುಂಬ ಸುದೀರ್ಘವಾದ ಬೇರೆ ಬೇರೆ ನೆಲೆಯಿಂದ ಅರ್ಥ ಮಾಡಿಸಿದ್ದಾರೆ. ಅದರಲ್ಲಿರುವಂಥ ಒಂದು ಅಧ್ಯಾಯ ನನಗೆ ತುಂಬ ಇಷ್ಟವಾಯಿತು, ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಅದು ಎರಡು ನಿಮಿಷಗಳ ರೂಲ್. ಅದು ಏನದು ಎರಡು ನಿಮಿಷಗಳ ರೂಲ್ ಅಂತ ಹೆಸರು ಕೇಳಿದ್ರೆ ಬರೀ ಎರಡೇ ನಿಮಿಷ, ನಾನು ಹಾಗೇನೆ ಅದಕ್ಕೆ ಎರಡೇ ನಿಮಿಷನಲ್ಲ ಅಂತ ಓದಿದೆ ಅದನ್ನು. ಎರಡೇ ನಿಮಿಷ ಏನು ಹೇಳುತ್ತೆ ಅದು? ಒಬ್ಬ ಖ್ಯಾತ ನೃತ್ಯಗಾರ್ತಿಯೊಬ್ಬರ ಅನುಭವದಿಂದ ಅದು ಶುರುವಾಗುತ್ತೆ. ತುಂಬ ಖ್ಯಾತ, ಜನಪ್ರಿಯ, ಜೊತೆಗೆ ಬಹಳಷ್ಟು ದೇಶ ವಿದೇಶಗಳಲ್ಲಿ ತನ್ನ ಕಾರ್ಯಕ್ರಮವನ್ನು ನೀಡುವ ಈ ನೃತ್ಯಗಾರ್ತಿ ಹೇಳ್ತಾರೆ, ನಾನು ಬೆಳಿಗ್ಗೆ ಎದ್ದ ತಕ್ಷಣ ನಾನು ಜಿಮ್ಗೆ ಹೋಗಬೇಕಾದ ಡ್ರೆಸ್ ಎಲ್ಲ ಹಾಕ್ಕೊಂಡು ಜಿಮ್ಗೆ ಹೋಗೋದಕ್ಕೆ ಕ್ಯಾಬ್ ಬುಕ್ ಮಾಡ್ತೀನಿ.
ಕ್ಯಾಬ್ ಬುಕ್ ಮಾಡಿ ನಾನು ಯಾವಾಗ ಕ್ಯಾಬಲ್ಲಿ ಕೂತೆ ಅಲ್ಲಿಗೆ ಮುಗೀತು. ಮುಂದೆ ಜಿಮ್ಗೆ ಹೋಗೇ ಹೋಗ್ತೀನಿ, ಅಲ್ಲೊಂದು ಎರಡು ತಾಸು ವರ್ಕೌಟ್ ಮಾಡೇ ಮಾಡ್ತೀನಿ. ಆ ಹೋಗೋ ಅವಧಿ ಇದೆಯಲ್ಲ, ಅಂದರೆ ನಾನು ಕ್ಯಾಬ್ ಬುಕ್ ಮಾಡಿ ಕ್ಯಾಬಲ್ಲಿ ಹತ್ತು ಕುತ್ಕೊಳ್ಳೋ ಅವಧಿ ಇದೆಯಲ್ಲ, ಅಷ್ಟು ಮಾಡಿಬಿಟ್ರೆ ನಾನು ಮುಂದಿನದೆಲ್ಲವನ್ನು ಮಾಡಿಬಿಡ್ತೀನಿ. ಅದಿಷ್ಟು ಮಾಡಬೇಕು. ನನಗೆ ಇದು ಓದುವಾಗ ನಮ್ಮ ನಿತ್ಯದ ಬದುಕಿನಲ್ಲಿ ಇಂಥ ಸಂದರ್ಭಗಳು ಹೇಗೆ ಬರುತ್ತೆ ಅನ್ನೋದು ಎಳೆ ಎಳೆಯಾಗಿ ತೆರ್ಕೊಳ್ಳೋಕೆ ಶುರುವಾಯಿತು. ನಮಗೆ ಬೇಗ ಊಟ ಮಾಡಿ ಅಂತ ಹೇಳಿರ್ತಾರೆ, ಆದರೆ ಬೇಗ ಊಟ ಮಾಡಿ ಅಭ್ಯಾಸ ಇಲ್ಲ. ದಿನ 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 ಮೊದಲನೇ ದಿನ ಬೇಗ ಊಟ ಮಾಡ್ತೀವಿ, ಎರಡನೇ ದಿನ ಮಾಡ್ತೀವಿ, ಮೂರನೇ ದಿನ ಮತ್ತೆ ಅದೇ ಎಂಟು ಗಂಟೆಗೋ ಒಂಬತ್ತು ಗಂಟೆಗೋ ಆರೂವರೆಗೆ ಊಟ ಮಾಡಿ ಅಂತ ಹೇಳಿರ್ತಾರೆ. ತಟ್ಟೆ ಹಾಕ್ಬಿಡಿ, ಆಮೇಲೆ ಹಸು ತಾನೇ ಆಗತ್ತೆ, ಊಟ ಮಾಡ್ತೀರಿ. ವಾಕಿಂಗ್ ಹೋಗಬೇಕು ಅಂತ ಇರುತ್ತೆ. ಎದ್ದ ತಕ್ಷಣ ಮನಸ್ಸು ಬೇರೆ ಬೇರೆ ರೀತಿಯ ಕೆಲಸಗಳನ್ನು ನೆನಪು ಮಾಡುತ್ತೆ. ಆ ಕೆಲಸ ಇದೆ, ಈ ಕೆಲಸ ಇದೆ, ಇಷ್ಟೊಂದು ಕೆಲಸ ಇದೆ, ಹೆಂಗೆ ವಾಕಿಂಗ್ ಹೋಗೋಕ್ಕಾಗತ್ತೆ ಬೆಳಿಗ್ಗೆ? ಶೂ ಹಾಕ್ಕೊಂಬಿಡಿ, ಹೊರಟೆ ಬಿಡ್ತೀರಿ. ಯೋಗ ಮಾಡಬೇಕು ಅಂತ ಇದೆ, ಆದರೆ ಅಷ್ಟು ಸುಲಭಕ್ಕೆ ಅದು ಒಗ್ಗಲ್ಲಲ್ವ, ಬೇರೆ ಬೇರೆ ಕೆಲಸಗಳನ್ನು ಹೇಳ್ತಾ ಇರುತ್ತೆ ಅದು. ಯೋಗ ಮ್ಯಾಟ್ ಹಾಕ್ಕೊಂಬಿಡಿ ಅಂದರೆ ಯೋಗ ಮ್ಯಾಟ್ ಹಾಕ್ಕೊಳ್ಳೋಕ್ಕೆ ಒಂದೊಂದೂವರೆ ನಿಮಿಷ ಸಾಕು, ವಾಕಿಂಗ್ ಹೋಗೋ ಶೂ ಕಟ್ಕೊಳ್ಳೋಕ್ಕೆ ಒಂದೂವರೆ ಎರಡು ನಿಮಿಷ ಸಾಕು. ಅಂದರೆ ಅಲ್ಲಿಂದ ಶುರುವಾಗೋಗುತ್ತೆ. ಏನಕ್ಕೆ ಹೀಗಾಗತ್ತೆ ಅಂದರೆ, ಮನಸ್ಸಿಗೆ ಆಯ್ಕೆಗಳನ್ನು ಕೊಟ್ಟಾಗ ಮನಸ್ಸು ಆಯ್ಕೆಗಳನ್ನು ಬಯಸ್ಬಿಡುತ್ತೆ. ಯೋಗ ಮಾಡ್ಲೋ ಬೇಡವೋ, ವಾಕಿಂಗ್ ಹೋಗ್ಲೋ ಬೇಡವೋ, ಬೇಗ ಊಟ ಮಾಡ್ಲೋ ಬೇಡವೋ, ಅಂದರೆ ಅದಕ್ಕೆ ಚಾಯ್ಸಸ್ ಕೊಟ್ಟಾಗ ಅದು ಯಾವುದು ಅಭ್ಯಾಸವಾಗಿದೆಯೋ ಅದನ್ನೇ ಅದು ಮೊದಲು ಚೂಸ್ ಮಾಡುತ್ತೆ. ಯಾಕೆಂದರೆ ಅದು ಅಭ್ಯಾಸವಾಗಿದೆ. ಹೊಸ ಅಭ್ಯಾಸವನ್ನು ತಾನು ರೂಢಿಸಿಕೊಳ್ಳಬೇಕಾದ್ರೆ ಅದು ಎರಡು ಆಯ್ಕೆಗಳ ಮಧ್ಯೆ ಇನ್ನೊಂದನ್ನು ಆಯ್ಕೆ ಮಾಡಬೇಕಲ್ಲ, ಆ ಆಯ್ಕೆ ಮಾಡುವ ಸಮಯ ಇದೆಯಲ್ಲ, ಆ ಸಮಯ ಕೊಡಬೇಡಿ. ತಕ್ಷಣ ಮನಸ್ಸನ್ನು ಆಯ್ಕೆಗೆ ಅವಕಾಶ ಕೊಡದ ಹಾಗೆ ಕಾರ್ಯಕ್ಕೆ ತಳ್ಳಬೇಕು. ಬೆಳಿಗ್ಗೆ ಹಾಸಿಗೆಯಿಂದ ಏಳುವಾಗ್ಲೇನೆ ಬಹಳ ಜನಕ್ಕೆ ಎಚ್ಚರ ಆಗುತ್ತೆ, ಆದರೂ ಹಾಸಿಗೆಯಿಂದ ಎದ್ದಿರಲ್ಲ. ಆ ಅಲ್ಲಿಯೇ ಆ ಕೆಲವೇ ಕ್ಷಣಗಳ ಅಂತರ, ಎಚ್ಚರಾದ ತಕ್ಷಣ ಎದ್ದು ವಾಕಿಂಗ್ ಹೋಗಬೇಕಾದ ಬಟ್ಟೆಗಳನ್ನು ಹಾಕ್ಕೊಂಡು ಶೂ ಹಾಕ್ಕೊಂಡ್ಬಿಟ್ರೋ ಗೆದ್ದು ಬಿಟ್ರಿ, ವಾಕಿಂಗ್ ಹೋಗ್ತೀರಾ. ಇದನ್ನು ಒಂದು ಸ್ವಲ್ಪ ತಿಂಗಳುಗಳ ಕಾಲ ನಿರಂತರವಾಗಿ ಮಾಡಿದ್ರೆ ನೀವು ಬಿಡಬೇಕು ಅಂದ್ರೂ ಅದು ಬಿಡೋಕ್ಕಾಗಲ್ಲ. ಇದು ಕೆಲವು ತಿಂಗಳುಗಳ ಕಾಲ, ಕೆಲವು ದಿನಗಳ ಕಾಲ ಅಭ್ಯಾಸ ಆಗುವವರೆಗೆ ಮನಸ್ಸಿಗೆ ನಾವು ಇಂತಹ ಒಂದು ತರಬೇತಿಯನ್ನು ಕೊಡಬೇಕಾಗಿದೆ. ಯಾವ ತರಬೇತಿ? ಆಯ್ಕೆಗಳಿಲ್ಲದೆ ಅದನ್ನು ಮಾಡುವಂಥದ್ದು, ಸುಮ್ಮನೆ ಮಾಡುವಂಥದ್ದು. ಇದನ್ನು ನಾನು ಇತ್ತೀಚೆಗೆ ಅನುಸರಿಸ್ತಾ ಇದ್ದೀನಿ.
ಸ್ವಲ್ಪ ಮನಸ್ಸಿಗೆ ಆಲೋಚನೆ ಮಾಡೋದಕ್ಕೆ ಬಿಟ್ಟರೆ ಅದು ತುಂಬ ಲಾಜಿಕಲ್ ಆಗಿ ಹೀಗೆ ಮಾಡಿದ್ರೆ ಹೇಗೆ, ಹಾಗೆ ಮಾಡಿದ್ರೆ ಹೇಗೆ, ಅದು ಮಾಡೋಣ ಇದು ಮಾಡೋಣ, ಅಯ್ಯೋ ಇದು ಬೆಳಿಗ್ಗೆ ಆಗಲ್ಲ ನನಗೆ, ಸಂಜೆ ಆಗತ್ತೆ, ಇವತ್ತೊಂದಿನ ಬಿಟ್ಟರೆ ಏನು ಪರವಾಗಿಲ್ಲ, ನಾಳೆಯಿಂದ ಮಾಡಿದ್ರಾಯ್ತು, ಹೀಗೆ ಎಕ್ಸ್ಕ್ಯೂಸಸ್ಸನ್ನು ಅದು ಹುಡುಕ್ತಾ ಇರುತ್ತೆ. ಅಂತಹ ಆಯ್ಕೆಗಳನ್ನು ಮನಸ್ಸಿಗೆ ಕೊಡದೇನೆ ತಕ್ಷಣ ಮಾಡಬೇಕು ಅಷ್ಟೆ, ಇಲ್ಲ ನಾನು ಇವತ್ತು ಮಾಡಬೇಕು, ಅದು ಟು do list ಥರ, ಇವತ್ತು ನಾನು ಇದನ್ನು ಮಾಡಬೇಕು, ಹಾಗೆ ನಾನು ಮಾಡಲೇಬೇಕು ಅನ್ನುವ ನಿರ್ಧಾರದಿಂದ ಹೊರಟಾಗ ಖಂಡಿತ ಸಾಧ್ಯ ಆಗುತ್ತೆ. ಆದರೆ ಈ ಎರಡೇ ಎರಡು ನಿಮಿಷವನ್ನು ಗೆಲ್ಲೋದಿದೆಯಲ್ಲ, ಎರಡೇ ಎರಡು ನಿಮಿಷ ಸಾಕು. ಅದಕ್ಕೆ ಈ ಅಭ್ಯಾಸವಾಗುವವರಿಗೆ ತುಂಬ ಹಂತದಲ್ಲಿ ಹೇಳ್ತಾರೆ, ನೀವು ಧ್ಯಾನ ಕೇವಲ ಎರಡೇ ನಿಮಿಷ ಮಾಡಿ, ವಾಕಿಂಗ ಹತ್ತೇ ನಿಮಿಷ ಮಾಡ್ಕೊಂಡು ಬನ್ನಿ ಸಾಕು, ಯೋಗನ ಸಾಕು ಐದೇ ನಿಮಿಷ ಶುರು ಮಾಡಿ ಅಷ್ಟೇ ಸಾಕು. ತುಂಬ ಹೊತ್ತಿನವರೆಗೆ ಮಾಡ್ತೀನಿ ಬೇಡ, ಯಾಕೆಂದರೆ ಮನಸ್ಸು ಅಯ್ಯೋ ಅಷ್ಟೊತ್ತು ಆಗಲ್ಲ ಅಂತ ಹೆದರ್ಕೊಂಡ್ಬಿಡುತ್ತೆ, ನಂಗೆ ಆಗಲ್ಲ ಅಂತ ಅದು ಮೊದಲೇನೆ ನಿರ್ಧರಿಸಿ ಬಿಡುತ್ತೆ. ಹಾಗೆ ಬೇಡ, ನಾನು ಮಾಡ್ತೀನಿ, ಒಂದೇ ನಿಮಿಷ ಆಗಲಿ ಎರಡೇ ನಿಮಿಷ ಆಗಲಿ, ಇದು ಅಭ್ಯಾಸವಾಗಬೇಕು. ಮೊಟ್ಟ ಮೊದಲು ಅಂದ್ಕೊಂಡು ಬಿಡಿ, ಇದು ನನಗೆ ಅಭ್ಯಾಸವಾಗಬೇಕು. ಯಾಕೆಂದರೆ ಉತ್ತಮ ಅಭ್ಯಾಸಗಳು ನಮ್ಮನ್ನ ಯಶಸ್ವಿ ವ್ಯಕ್ತಿಗಳಾಗಿ ರೂಪಿಸತ್ತೆ, ಇದರಲ್ಲಿ ಅನುಮಾನವೇ ಇಲ್ಲ. ಯಾಕೆಂದರೆ ಎಲ್ಲ ಯಶಸ್ವಿ ವ್ಯಕ್ತಿಗಳ ಉತ್ತಮ ಅಭ್ಯಾಸಗಳನ್ನು ಅಧ್ಯಯನ ಮಾಡಿದ ಮೇಲೇನೆ ಗೊತ್ತಾಗಿದ್ದು ಪ್ರತಿ ವ್ಯಕ್ತಿಯ ಯಶಸ್ಸಿನ ಹಿಂದೆ ಉತ್ತಮ ಅಭ್ಯಾಸಗಳು ಅಡಗಿದೆ. ಅದು ಯಾವುದೇ ಇರ್ಬೋದು. ನೀವು ಹಣಕಾಸು ಕ್ಷೇತ್ರದಲ್ಲಿ ತುಂಬ ಎತ್ತರದಲ್ಲಿದ್ದೀರಿ ಅಂದರೆ ನೀವು ಹಣಕಾಸಿಗೆ ಸಂಬಂಧಿಸಿದ ಅತ್ಯುತ್ತಮ ಅಭ್ಯಾಸಗಳನ್ನು ಹೊಂದಿದ್ದೀರಿ ಅಂತ. ನಿಮ್ಮ ಆರೋಗ್ಯ ಉತ್ತಮವಾಗಿದೆ ಅಂದರೆ ಆರೋಗ್ಯಕ್ಕೆ ಸಂಬಂಧಿಸಿದಂಥ ದಿನಚರಿ ನಿಮ್ಮ ಒಂದು ಉತ್ತಮ ಸ್ಥಿತಿಯಲ್ಲಿ ಇದೆ ಅಂದರೆ ನಿಮ್ಮ ಅಭ್ಯಾಸಗಳು ಉತ್ತಮವಾದ ಅಭ್ಯಾಸಗಳನ್ನು ಹೊಂದಿದ್ದೀರಿ ಅಂತ. ಹಾಗೆಯೇ ನಮ್ಮ ಸಂಬಂಧಗಳು ಬಹಳ ಚೆನ್ನಾಗಿದೆ ಅಂದರೂ ಕೂಡ ಉತ್ತಮ ಅಭ್ಯಾಸಗಳ ಮೂಲಕ. ಯಾವುದು ಉತ್ತಮ ಅಭ್ಯಾಸ? Thanks ಹೇಳೋದು ಒಂದು ಉತ್ತಮ ಅಭ್ಯಾಸ ಗೊತ್ತಾ? ಕೃತಜ್ಞತೆ ಹೇಳೋದು ಒಂದು ಉತ್ತಮ ಅಭ್ಯಾಸ ಗೊತ್ತಾ? ಅಂದ್ರೆ ಸಣ್ಣ ಸಣ್ಣದೇ ಇರ್ಬೋದು ಅಭ್ಯಾಸ ಅಂದ್ರೆ ಏನೋ ದೊಡ್ಡ ದೊಡ್ಡದೊಂದೇ ಇಲ್ಲ, ಚಿಕ್ಕ ಚಿಕ್ಕ ವಿಚಾರಗಳು ಕೂಡ ಅಭ್ಯಾಸಗಳು. ಯಾರಾದ್ರೂ ಮಾತನಾಡುವಾಗ ವಾಪಸ್ ಮಾತಾಡೋಕ್ಕೆ ಕೊಡಲ್ಲ, ತಾವೇ ಮಾತಾಡ್ಬಿಡ್ತಾರಲ್ಲ, ಅದು ಅವ್ರಿಗೆ ಅಭ್ಯಾಸವಾಗಿರುತ್ತೆ. ಪ್ರತಿಯೊಂದು ಮಾತಿಗೆ ಹೇಗೆ ಪ್ರತಿಕ್ರಿಯಿಸ್ತಾರೆ ಅದು ಕೂಡ ಒಂದು ಅಭ್ಯಾಸ. ಅಂದ್ರೆ ಪ್ರತಿಯೊಂದು ಕೂಡ ಒಂದೊಂದು ಅಭ್ಯಾಸವಾಗಿರುತ್ತೆ. ಇಂತಹ ಅಭ್ಯಾಸವನ್ನ ಅವಲೋಕಿಸಿಕೊಳ್ಳುವುದರ ಮೂಲಕವೇ ಉತ್ತಮ ಅಭ್ಯಾಸವನ್ನ ನಾವು ಹೊಂದಬಹುದು. ಯಾವುದೇ ಅಭ್ಯಾಸ ಉತ್ತಮವಾದದ್ದನ್ನು ಅಳವಡಿಸಿಕೊಳ್ಳೋದಕ್ಕೆ ನಿರಂತರತೆ ಬಹಳ ಮುಖ್ಯ. ತುಂಬ ದೊಡ್ಡ ಮಟ್ಟದಲ್ಲಿ ನಾನು ಇಷ್ಟೊತ್ತು ಮಾಡಿಬಿಡ್ತೀನಿ, ಹೀಗೆ ಮಾಡಿಬಿಡ್ತೀನಿ ಅಂತ ನಿರ್ಧರಿಸಿದಾಗ ಜಾಸ್ತಿ ದಿನ ಆಗದೆ ಹೋಗ್ಬಹುದು. ಆದರೆ ಆರಂಭದಲ್ಲಿ ಸಣ್ಣ ಸಣ್ಣ ಹೆಜ್ಜೆಗಳಾಗಿ ಮುಂದುವರಿಯೋದು ಅಂದರೆ ಚಿಕ್ಕ ಚಿಕ್ಕ ಒಂದು ಯಶಸ್ಸನ್ನು ಗಳಿಸ್ತಾ ಸಾಗುವಂಥದ್ದು, ಸಣ್ಣ ಸಣ್ಣ ರೀತಿಯಿಂದ ಅದನ್ನು ಈಡೇರಿಸ್ಕೊಳ್ತಾ ಹೋಗೋದು. ದಿನ ಎರಡೇ ನಿಮಿಷ ನಾನು ಧ್ಯಾನ ಮಾಡ್ತೀನಿ ಅಂತ ಶುರು ಮಾಡಿ, ಸುಮ್ಮನೆ ಕಣ್ಮುಚ್ಚಿ ಕುತ್ಕೋತೀನಿ ಅಂತ ಶುರು ಮಾಡಿ, ಆಮೇಲೆ ಈ ಧ್ಯಾನ ನಿಮ್ಮನ್ನು ಅರ್ಧ ಗಂಟೆವರೆಗೂ ಕರ್ಕೊಂಡು ಹೋಗ್ಬೋದು. ವಾಕಿಂಗು ಅಷ್ಟೇ, ಯೋಗವೂ ಅಷ್ಟೇ, ಬೇಗ ಊಟ ಮಾಡೋದು ಅಷ್ಟೇ, ಹೀಗೆ ಕಾಫಿ ಟೀ ಬಿಡೋದು ಅಷ್ಟೇ ಇರಬಹುದು, ಸ್ವಲ್ಪ ಸ್ವಲ್ಪ ಕುಡಿತೀನಿ ಅಂತ ಹೇಳಿಯೂ ಬಿಡಬಹುದು. ಅಂದರೆ ಉತ್ತಮ ಅಭ್ಯಾಸಕ್ಕೆ ಮೊಟ್ಟ ಮೊದಲು ನಾವು ನಮ್ಮನ್ನು ತೆರೆದುಕೊಳ್ಬೇಕು. ಯಾಕಪ್ಪ ಇವಳು ಇಷ್ಟೊಂದು ಅಭ್ಯಾಸಗಳ ಬಗ್ಗೆ ಹೇಳ್ತಾಳೆ ಅಂದರೆ, ಅದನ್ನು ಹತ್ತಿರದಿಂದ ಬಲ್ಲವಳಾಗಿರೋದ್ರಿಂದ, ಅದನ್ನು ನೋಡಿರೋದ್ರಿಂದ ಮತ್ತು ಒಳ್ಳೆಯ ಅಭ್ಯಾಸಗಳಿಲ್ಲದೆ ಹೋದರೆ ಹೇಗೆ ಒಂದು ರೀತಿಯ ಅಧಪತನದ ಸುಳಿಯಲ್ಲಿ ನಾವು ಸಿಕ್ಕಾಕೋತೀವಿ ಅನ್ನೋದನ್ನು ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಉತ್ತಮ ಅಭ್ಯಾಸಗಳು ನಮ್ಮನ್ನು ಎತ್ತರಕ್ಕೇರಿಸಬಲ್ಲವು. ಅದೇ ಉತ್ತಮವಲ್ಲದ ಕೆಟ್ಟ ಅಭ್ಯಾಸಗಳು ನಮ್ಮನ್ನು ಪ್ರಪಾತಕ್ಕೆ ಇಳಿಸತ್ತೆ. ಯಾವುದು ನಮ್ಮನ್ನು ಇಳಿಸತ್ತೆ, ಯಾವುದು ನಮ್ಮನ್ನು ಏರ್ಸತ್ತೆ ಅನ್ನೋದು ನಮ್ಮ ವಿವೇಕಕ್ಕೆ ಬಿಟ್ಟಿರೋದು. ಹಾಗಾಗಿ ಉತ್ತಮ ಅಭ್ಯಾಸಗಳ ಮೂಲಕ ಉತ್ತಮ ಬದುಕು ಎಲ್ರಿಗೂ ಸಾಧ್ಯವಾಗಬೇಕು ಅನ್ನೋದೇ ಭರವಸೆಯ ಆಶಯವಾಗಿದೆ. ದಯವಿಟ್ಟು ಭರವಸೆಯನ್ನ ಬಹಳಷ್ಟು ಜನರಿಗೆ ತಲುಪಿಸೋದಕ್ಕೆ ನೆರವಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಅಂದಹಾಗೆ ನಿಮ್ಮ ಉತ್ತಮ ಅಭ್ಯಾಸಗಳು ಯಾವುದು, ಕೆಟ್ಟ ಅಭ್ಯಾಸಗಳು ಯಾವುದು ಅದನ್ನು ಕೂಡ ನಮ್ಮ ಕಮೆಂಟಲ್ಲಿ ದಯವಿಟ್ಟು ಬರೀರಿ. ಜೊತೆಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.